ನಾವು ಬಹಿರಂಗವಾಗಿ ಬೆಂಬಲವನ್ನು ಸೂಚಿಸುತ್ತಾ ನಮ್ಮ ಸಮಾಜದ ಜಿಲ್ಲಾ ಮುಖಂಡರಾದಂತಹ ಅವಣ್ಣ ಮ್ಯಾಕೇರಿ ಇರ್ಬೋದು, ರಮೇಶ್ ನಾಟಿಕರ್ ಆಗಿರ್ಬೋದು, ಎಲ್ಲರೂ ಸೇರಿಕೊಂಡು ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಇದಕ್ಕೆ ಅತಿ ಶೀಘ್ರದಲ್ಲಿ ಒಂದು ವೇಳೆ ನ್ಯಾಯ ಸಿಕ್ಕು ಅವನನ್ನು ಗಲ್ಲಿಗೇರಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಸೇರಿಕೊಂಡು, ತಮ್ಮೆಲ್ಲರೂ ಸೇರಿಸಿಕೊಂಡು ನಾವು ರಾಜ್ಯದಂತ ಉಗ್ರ ಹೋರಾಟಕ್ಕೆ ತಯಾರಿದ್ದೇನೆ ಅನ್ನೋ ಮಾತನ್ನು ಹೇಳುತ್ತಾ ಈ ಘಟನೆಯನ್ನು ಖಂಡಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಕರುಳು ಕಿತ್ತಿ ಹೋಗ್ತಾ ಇದೆ. ಮಗಳನ್ನ ಕಳೆದುಕೊಂಡು ಆ ಹೆಣ್ಮಗಳು ಇನ್ನೂ ತನಕ ಸುಧಾರಿಸ್ಕೊಂಡಿಲ್ಲ ಅಂತ ಮಾತಾಯಿ ಈ ವೇದಿಕೆಗೆ ಬಂದಿದ್ದಾಳೆ. ಅವರಿಗೆ ನಾನು ವೇದಿಕೆ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಈ ಸಭೆಯನ್ನು ಉದ್ದೇಶಿಸಿ ಆಲ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ತಮ್ಮಣ್ಣ ಬಾಗೇವಾಡಿ ಅವರು ಮಾತನಾಡಬೇಕು. ಎಲ್ಲರೂ ಕೂಡ್ರಪ್ಪ ನೀವು, ಇದು ಹೋರಾಟ
ಮಾಡಿಕೊಳ್ತದೆ. ದಯವಿಟ್ಟು ಎಲ್ಲರೂ ಕುತ್ಕೊಳ್ಬೇಕು, ಪ್ಲೀಸ್ ಎಲ್ಲರೂ ಕುತ್ಕೊಳ್ರಿ. ಇವತ್ತಿನ ದಿವಸ ತಮಗೆಲ್ಲರಿಗೂ ಗೊತ್ತಿರುವಂತೆ ಜೇವರ್ಗಿ ದಿನನಿತ್ಯ ಯಾವ್ದಾದರೂ ಕಾಲೇಜ್ ಮುಂದೆ ಹೋಗ್ತಾ ಇರೋದು, ಹಾಸ್ಟೆಲ್ ಹತ್ರ ಹೋಗ್ತಾ ಇರೋದು, ಸ್ಕೂಲ್ ಕಾಲೇಜ್ ಹತ್ರ ಆಟೋ ಹೊಡೆಯೋದಲ್ಲ ಅವನ ಕೆಲಸನೇ. ಹೆಣ್ಣು ಮಕ್ಕಳಿಗೆ ಮಾನಸಿಕವಾಗಿ ದೈಹಿಕವಾಗಿ ಲೈನ್ ಹೊಡೆಯೋದು, ಚುಡಾಯಿಸೋದು ಅವನ ಕೆಲಸ ಅಂತೇಳಿ ನಾವು ಕೇಳಿದಾಗ ಗೊತ್ತಾಯ್ತು. ಆ ಒಂದು ಮಹಿಳೆ ಯುವತಿ ಇವತ್ತು ಅವನ ಒಂದು ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ಜೇವರ್ಗಿಗಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೆ ಒಂದು ಬರಸಿಡಲು ಬಡದಂತಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಈ ಘಟನೆಗೆ ನಾವು ಪ್ರಬಲವಾಗಿ ಜೇವರ್ಗಿ ತಾಲೂಕಿನ ಪೊಲೀಸ್ ಇಲಾಖೆ ವೈಫಲ್ಯವನ್ನು ಎದ್ದು ಕಾಣ್ತಾ ಇದೆ. ಪ್ರಾಮಾಣಿಕವಾಗಿ ಈ ಜೇವರ್ಗಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಇಂಥ ಘಟನೆಗಳು ಯಡ್ರಾಮಿಯಲ್ಲಾಗಿದೆ, ಇನ್ನೊಂದು ಕಡೆ ಆಗಿದೆ, ಮುಂದೆ ಮತ್ತೆ ಆಗ್ತದೆ, ನಮ್ಮ ಮನೆಯಲ್ಲೂ ಆಗ್ತದೆ, ಮುಂದೆ ನಿಮ್ಮ ಮನೆಯಲ್ಲೂ ಆಗ್ತದೆ. ಇದಕ್ಕೆ ಕಡಿವಾಣ ಹಾಕ್ಬೇಕಾದ್ರೆ ನಾವೆಲ್ಲ ಹೋರಾಟ ಮಾಡಬೇಕಾದವ್ರು ಅಷ್ಟೇ. ಶಾಸಕರೇ, ನೀವು ಅವರನ್ನ ಬದಲಾವಣೆ ಮಾಡಿ, ಬೇರೆ ಪ್ರಾಮಾಣಿಕ ಅಧಿಕಾರಿಗಳನ್ನು ತಂದು ಹಾಕಿ. ನಾನು ಅವರಿವರನ್ನೆಲ್ಲ ಜೇವರ್ಗಿಯಲ್ಲಿ ಅಧಿಕಾರಿಗಳೇ ಪೂರಾ ಭ್ರಷ್ಟ ಅಧಿಕಾರಿಗಳು ಬಂದು ಸೇರ್ಕೊಂಡಿದ್ದಾರೆ. ಇವರನ್ನ ಕಿತ್ತಿ ಬೀಸಾಡಿ ನೀವು ಚುನಾವಣೆಯಲ್ಲಿ ಸೋತರೂ ಪರವಾಗಿಲ್ಲ, ಆದರೆ ಜೇವರ್ಗಿಯಲ್ಲಿ ಜನ ನೆಮ್ಮದಿಯಿಂದಿರಲಿ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಸೋಲು ಗೆಲುವು ಎರಡನೇ ಮಾತು. ನಿಮಗೆ ಯಾರೂ ಸೋಲ್ಸಲ್ಲ, ಎಲ್ಲರನ್ನ ನೀವು ವರ್ಗಾವಣೆ ಮಾಡಿ ಪ್ರಾಮಾಣಿಕರನ್ನು ತಂದು ಹಾಕಿದ್ರೆ ನಿಮಗೆ ಯಾರೂ ಸೋಲ್ಸಲ್ಲ. ಮತ್ತೆ ಗೆಲ್ಲಿಸ್ತಕ್ಕಂಥದ್ದು ಅವಕಾಶ ನಾವು ಮಾಡಿಕೊಡ್ತೀವಿ ನಿಮಗೆ. ನಮಗೂ ಸಾಕಾಗಿದೆ ಇಲ್ಲಿ ಅಧಿಕಾರಿಗಳನ್ನ ನೋಡಿ ನೋಡಿ.
ಯಾವ ಇಲಾಖೆಯಲ್ಲಿ ನೋಡಿ ಬರೇ ಭ್ರಷ್ಟರು. ನಾನು ಮೊನ್ನೆ ಜಿಲ್ಲಾ ಪಂಚಾಯತಿ ಆಫೀಸ್ಗೆ ಹೋದೆ, ಅಲ್ಲಿ ಪ್ಯೂನ್ಗಳು ಹೇಳ್ತಾರೆ, ಆ ಟೇಬಲ್ ಮೇಲೆ ಮನ್ಕೊಂಡ್ ಬಿಟ್ಟಿದ್ರು ಅವ್ರು ಉಂಡು. ಅರೆ ಯಾಕ್ರಿ ನೀವು ಮನ್ಕೊಂಡಿರ ಅಂದ್ರೆ, ಏನ್ ಮಾಡಿದ್ರಿ, ಯಾರು ಆಫೀಸರೇ ಬರಲ್ಲ ಇಲ್ಲಿ, ನಾವು ಸುಸ್ತಾಗಿ ಮನ್ಕೊಂಡ್ ಬಿಟ್ಟಿವಿ, ಏನ್ ಮಾಡಮು ಅಂತೇಳಿ. ಎಲ್ಲ ಅಧಿಕಾರಿಗಳು, ಆ ನನ್ನ ಬೀಗೋ, ಇನ್ನೊಬ್ಬರು ಬೀಗೋ, ಸೀರೆಯವ್ರು ಬೀಗೋ, ಶಾಂತಪ್ಪ ಕೂಡ್ಲಿಯವ್ರು ಬೀಗೋ, ಯಾರು ಬೀಗೋ, ಅಣ್ಣತಮ್ಮ ನಮ್ಮ ಹಳೆ ಮಾವ ಬೇಡ, ಪ್ರಾಮಾಣಿಕರು, ಜನರ ಸೇವೆ ಮಾಡ್ತಕ್ಕಂಥವ್ರು ಅಂತ ಅಧಿಕಾರಿಗಳಿಗೆ ಯಾರು ಮುಲಾಜಿ ಇಲ್ಲದೆ ನೀವು ತಂದು ಹಾಕ್ರಿ, ನಾವೇನಾದ್ರೂ ನಿಮ್ಗೆ ವಿರೋಧ ಮಾಡ್ಬೋದು, ಜನ ನಿಮ್ ಕೈ ಬಿಡಲ್ಲ ಅಂತೇಳಿ ನಾನು ಶಾಸಕರಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಯಾಕಂದ್ರೆ ಒಬ್ಬ ಹೆಣ್ಣು ಮಗಳು ಬೆಳೀತಕ್ಕಂಥವಳು, ಭವಿಷ್ಯದಲ್ಲಿ ಮುಂದೆ ಅವರ ತಾಯಿ ತಂದೆಗೆ ರಕ್ಷಣೆ ಮಾಡ್ತಕ್ಕಂಥವಳು ಇವತ್ತು ಜೀವ ಹುಡ್ಕೋಬೇಕಾದ್ರೆ ಎಷ್ಟೊಂದು ತ್ರಾಸಾಗಿರ್ಬೇಡ. ಇಲ್ಲಿ ಯಾರಿಗೂ ಯಾರೋ ಕರೆ ಕೊಟ್ಟು ಕಳಿಸಿಲ್ಲ, ಇಲ್ಲಿ ಎಲ್ಲ ಸಂಘಟನೆಯವರು ಸ್ವಯಂ ಪ್ರೇರಿತವಾಗಿ ಮನಸ್ಸೋ ಇಚ್ಛೆಯಿಂದ ಇವತ್ತು ಈ ಹೋರಾಟದಲ್ಲಿ ಭಾಗಿಯಾಗಿದ್ದೇವೆ. ಯಾಕಂದ್ರೆ ಕರುಳು ಕಿತ್ತು ಬರ್ತಾವೆ. ಒಬ್ಬ ವಿದ್ಯಾರ್ಥಿನಿ ಏನು ತಪ್ಪು ಮಾಡಿದಳು ಅವಳು? ಇಂಥ ಇದು ಒಂದೇ ಘಟನೆ ಅಲ್ಲ, ಹಾಸ್ಟೆಲ್ ಹತ್ರ ಓಡಿ ಎಷ್ಟು ಪುಂಡ ಪುಕಾರಿಗಳು ಅಲ್ಲೇ ಸುತ್ತರ್ತಾರೆ. ಇವತ್ತು ಶಾಲಾ ಕಾಲೇಜಲ್ಲಿ ಹೋರಿ ಅದೇ ಕೆಲಸ, ಬಸ್ ಸ್ಟ್ಯಾಂಡ್ನಾಗ ಹೋರಿ ಅದೇ ಕೆಲಸ. ಇದು ಯಾರು ನಾವು ಮಾಡ್ಲಿಕ್ಕಾಗತ್ತಾ? ನಿಮಗಾಗಲ್ಲ ಅಂದ್ರೆ ಪೊಲೀಸ್ ಲಾಠಿ ನಮ್ಮ ಕೈ ಕೊಟ್ಬಿಡಿ. ಪೊಲೀಸರು ಸ್ವಲ್ಪ ಆದರೂ ನಾಚಿಕೆ ಮಾನ ಮರ್ಯಾದೆ ಇದೆ ಅಂದ್ರೆ ಇಂಥ ಘಟನೆ ಜೇವರ್ಗಿಯಲ್ಲಿ ಮರುಕಳಿಸಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ತೀರಿ ಅಂದ್ರೆ ಯಾರ ಯಾರ ಹೆಣಕ್ಕೆ ಹೊಯ್ಕೋಬೇಕು ನೀವು? ನಾವೆಲ್ಲರೂ ನಿಮ್ಮ ಮನೆಯಲ್ಲಿ ಆದ್ರೆ ಯಾರಿಗಾದ್ರೂ ಆಗಲ್ಲ. ಅರ್ಥ ಮಾಡ್ಕೋಬೇಕು. ನಿಮ್ಮ ಡ್ಯೂಟಿ ಇದೆ, ನಿಮಗೆ ಅಧಿಕಾರ ಇದೆ, ನಿಮ್ಮ ಕೈಯಲ್ಲಿ ಲಾಠಿ ಇದೆ. ಬರೇ ಸುಮ್ ಸೀಟು ಹೊಡೆದ್ರೆ ಜನ ಅಂದು ಓಡಿರ್ತಾರೆ. ಅಷ್ಟು ಮಾಡದೆ ನೀವು ಮಾನವತೆ ಇರತಕ್ಕಂಥವ್ರು. ಅದಕ್ಕಾಗಿ ಇವತ್ತು ಈ ಪರಿಸ್ಥಿತಿ ಜೇವರ್ಗಿಯಲ್ಲಿ ಪದೇ ಪದೇ ಮರುಕಳಿಸ್ತಾ ಇದೆ. ಇದು ನಾವು ಹೇಳ್ತಕ್ಕಂಥದ್ದಲ್ಲ, ಪ್ರತಿಯೊಬ್ಬರ ಮನದಲ್ಲಿದೆ. ಆದರೆ ಯಾರು ಹೇಳ್ತಕ್ಕಂಥ.